ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಆತ್ಮದಂತ ಸ್ವಾಗತ. ಬಿಗ್ ಬಾಸ್ ಮನೆ ಈಗ ಬಿಗ್ ಬಾಸ್ ನ್ಯೂಸ್ ಚಾನಲ್ ಆಗಿ ಬದಲಾಗಿದೆ. ಅಷ್ಟೇ ಅಲ್ಲದೆ ಬಿಗ್ ಬಾಸ್ನಲ್ಲಿ ಈಗ ಎರಡು ತಂಡಗಳಿದ್ವೆ, ಒಂದು ಡಿ ಡಿ ಟೀಮ್, ಒಂದು ಎಮ್ ಎಮ್ ಟೀಮ್. ಇವೆರಡರಲ್ಲಿ ಯಾರು ಅತಿ ಹೆಚ್ಚು ವೋಟ್ ಪಡ್ಕೊಂಡು ಗೆದ್ದಿದ್ದಾರೆ ಈ ಎರಡು ಟೀಮ್ನಲ್ಲಿ? ಅಷ್ಟೇ ಅಲ್ಲದೆ ಈ ವಾರ ಯಾರ್ಯಾರು ನಾಮಿನೇಟ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಿಗ್ ಬಾಸ್ ಅಪ್ಡೇಟ್ಗಳಿಗಾಗಿ. ಕಳೆದ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ಸಾಮ್ರಾಜ್ಯವಾಗಿದ್ದು, ಈ ವಾರ ಬಿಗ್ ಬಾಸ್ ಮನೆ ಬಿಗ್ ಬಾಸ್ ನ್ಯೂಸ್ ಚಾನಲ್ ಆಗಿದೆ. ಎರಡು ತಂಡಗಳ ಮಧ್ಯೆ ಪೈಪೋಟಿ ಕೂಡ ಜೋರಾಗಿದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಮೊದಲೇ ಟಾಸ್ಕ್ನಲ್ಲಿ ಗೆದ್ದ ಡಿ ಡಿ ಟೀಮ್, ಬ್ರೇಕಿಂಗ್ ನ್ಯೂಸ್ನಲ್ಲಿ ಗೆದ್ದಿದ್ದು ಡಿ ಡಿ ಟೀಮ್. ಹಾಗೆ ಕುಕ್ಕಿಂಗ್ ಕುಕ್ಕಿಂಗ್ ಅಂತೂ ತುಂಬಾ ಚೆನ್ನಾಗಿತ್ತು ಅಂತ ಹೇಳ್ಬೋದು. ತುಂಬ ಫನ್ನಿಯಾಗಿ ನಡೀತು ಹನುಮಂತ ಹಾಗೂ ವಿಕ್ರಮ್ ನಡುವೆ. ಇದರಲ್ಲೂ ಅಷ್ಟೇ ಡಿ ಡಿ ಟೀಮ್ ಅವರು ಗೆಲ್ಲುತ್ತೆ, ತ್ರಿವಿಕ್ರಮ್ ಅವ್ರು ಗೆಲ್ತಾರೆ. ಹಾಗೆ ಮೂರನೇ ದಿನ ಅಂದರೆ ಮಂಗಳವಾರ ಸಂಚಿಕೆ ಟಾಸ್ಕ್ನಲ್ಲಿ ಯಾರು ಕಳಪೆ ಎನ್ನುವ ಟಾಸ್ಕ್ ಕೊಟ್ಟಿರ್ತಾರೆ ಬಿಗ್ ಬಾಸ್ ಅವರು ಬಿಗ್ ಬಾಸ್ ಎರಡು ಟೀಮಿಗೆ. ಅರ್ಧದಲ್ಲಿ ಎಮ್ ಎಮ್ ಟಿ ಅವರು ಮಂಜಣ್ಣನ ಸೆಲೆಕ್ಟ್ ಮಾಡ್ತಾರೆ, ಹಾಗೆ ಡಿ ಡಿ ಟಿ ಅವರು ಚೈತ್ರ ಕುಂದಾಪುರ್ನವರು ಸೆಲೆಕ್ಟ್ ಮಾಡ್ತಾರೆ. ಇವೆರಡು ಟೀಮ್ನಲ್ಲಿ ಎರಡು ಡ್ರಾ ಆಗುತ್ತೆ ಅಂತಲೇ ಹೇಳ್ಬೋದು. ಇವೆರಡಕ್ಕೆ ಸೇಮ್ ಮಾರ್ಕ್ಸ್ ಕೊಡ್ತಾರೆ. ಆದರೆ ರಜತ್ ಅವರು ಒಂದು ತಪ್ಪು ಮಾಡಿರ್ತಾರೆ. ಆದರೆ ಮಂಜಣ್ಣ ಹಾಗೂ ಗೌತಮಿ ಇವರು ಸ್ಟೇಜ್ ಮೇಲೆ ಕೊಟ್ಟರೆ ಮಾರ್ಕ್ಸ್ ಕೊಟ್ರಲ್ಲ, ಆಮೇಲೆ ಇವ್ರು ಕೊಟ್ಟರೆ ಮಾರ್ಕ್ಸ್ ತ್ರಿವಿಕ್ರಮ ಕೊಟ್ಟರೆ ಮಾರ್ಕ್ಸ್ ಕೇಳ್ಕೊಂಡಾದ್ಮೇಲೆ ಹೋಗಿ ಚೇಂಜ್ ಮಾಡ್ತಾರೆ. ಆದರೂ ಇವ್ರು ಇದ್ರಲ್ಲಿ ಮೋಸ ಆಗಿದೆ ಅಂತಲೇ ಹೇಳ್ಬೋದು ಡಿ ಡಿ ಟೀಮ್ ಅವರಿಗೆ. ಇವರು ರಜತ್ ಅವರು ಮೊದಲೇ ಮಾರ್ಕ್ಸ್ ಕೊಡಬೇಕಿತ್ತು, ಮಾರ್ಕ್ಸ್ ಎಲ್ಲ ಹೇಳಿದ್ಮೇಲೆ ಕೊಟ್ಟರೆ ಅದು ತುಂಬ ತಪ್ಪಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಸೆಕೆಂಡ್ ಟೈಮ್ನಲ್ಲೂ ಅಷ್ಟೇ ಕಳಪೆಗೆ ಮತ್ತೆ ಮಂಜಣ್ಣವ್ರನ್ನ ಸೆಲೆಕ್ಟ್ ಮಾಡ್ತಾರೆ ಎಮ್ ಎಮ್ ಟೀಮ್ನವರು. ಅದು ಡಿ ಡಿ ಟೀಮ್ ಧನರಾಜ್ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಆದರೆ ಎಮ್ ಎಮ್ ಟೀಮ್ನವ್ರು ಏನು ತಪ್ಪು ಮಾಡಿದ್ರು ಅಂದರೆ ಪ್ರತಿ ಸಲನೂ ಮಂಜಣ್ಣನವರೇ ಕರಿತಿದ್ರು, ಇವ್ರು ಬೇರೆಯವ್ರನ್ನ ಚೇಂಜ್ ಮಾಡ್ಬೋದಿತ್ತು. ಯಾವ ರೀತಿ ಡಿ ಡಿ ಟಿ ಅವರು ಹೆಂಗೆ ಚೈತ್ರ ಕುಂದಾಪುರ್ ಸೆಲೆಕ್ಟ್ ಮಾಡ್ಕೊಂಡು ಅದು ಬೆಸ್ಟ್ ಡಿಸಿಷನ್ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂತಂದರೆ ಚೈತ್ರ ಕುಂದಾಪುರ್ ಈ ಮ ಈ ಮನೇಲಿ ಒಂದ ಎರಡರ ಆದಂತ ಮಾಡಿರೋದು, ಮನೆ ಒಳಗಿರೋ ಹೊರಗಿರೋ ವಿಷಯ ತಂದು ಒಳಗೆ ಹೇಳಿರ್ಬೋದು. ಇದೊಂದು ಸುದೀಪ್ ಅವರ ಎದುರಿಗೆ ನಡೆದಿದೆ. ಅಷ್ಟೆಲ್ಲ ಸುದೀಪ್ ಅವರು ಇದ್ರ ಬಗ್ಗೆ ಕ್ಲಾರಿಟಿ ಕೊಟ್ಟಿದ್ದಾರೆ, ನೀವು ಮಾಡ್ತಿರೋ ತಪ್ಪು ಅನ್ನೋದು. ಅದನ್ನು ಡಿ ಡಿ ಟೀಮ್ನವ್ರು ತುಂಬ ಚೆನ್ನಾಗಿ ಉಪಯೋಗಿಸ್ಕೊಂಡ್ರು ಅಂತ ಹೇಳ್ಬೋದು ಯಾರು ಕಳಪೆ ಅನ್ನೋದ್ರಲ್ಲಿ. ಅಷ್ಟೇ ಅಲ್ಲದೆ ಇವ್ರು ಎಮ್ ಎಮ್ ಟಿ ಅವ್ರು ಮಾಡಿರೋ ತಪ್ಪೇನಂದ್ರೆ ಪ್ರತಿ ಸಲ ಮಂಜಣ್ಣವ್ರು ಕರೆದು ತಪ್ಪು ಮಾಡಿದ್ದಿವರು. ಸೆಕೆಂಡ್ ಟೈಮಲ್ಲಿ ಬೇರೆಯವ್ರನ್ನ ಕರಿಬೋದಿತ್ತು. ಆದರೆ ಮಂಜಣ್ಣ ಹಾಗೂ ಗೌತಮಿಯವರಲ್ಲಿ ಮಂಜಣ್ಣ ಹಾಗೂ ಗೌತಮಿ ಗೌತಮಿ ಮುಂದೆ ನಿಂತ್ಕೊಂಡು ಮಾತಾಡೋದು ತುಂಬಾ ಕಷ್ಟ ಅನ್ಬೋದು. ಯಾಕಂದರೆ ಇವರಿಬ್ಬರು ಅಷ್ಟು ಚೆನ್ನಾಗಿ ಮಾತಾಡ್ತಾರೆ, ಅಷ್ಟು ಚೆನ್ನಾಗಿ ಕೌಂಟ್ರ್ ಕೊಡ್ತಾರೆ ಅಂತಲೇ ಹೇಳ್ಬೋದು. ಇಂಡಿಯಾ ಟಾಸ್ಕ್ನಲ್ಲಿ ನಡೆದಿದ್ದು ಕೂಡ ನಾವುದೇ. ನೆಕ್ಸ್ಟ್ ಟಾಸ್ಕ್ ಒಂದು ಎಸ್ ಆರ್ ರೌಂಡ್, ಅದು ಬುಧವಾರ ಸಂಚಿಕೆಯಲ್ಲಿ ಕಂಟಿನ್ಯೂ ಆಗುತ್ತೆ ಎಸ್ ಆರ್ ರೌಂಡ್. ಅಷ್ಟೇ ಅಲ್ಲದೆ ಈ ಎಸ್ ಆರ್ ರೌಂಡ್ನಲ್ಲಿ ಈ ಎಸ್ ಆರ್ ರೌಂಡ್ನಲ್ಲಂತೂ ಉಸ್ತುವಾರಿ ಅಂತೂ ತುಂಬಾ ಜಗಳ ಆಡ್ತಾರೆ ಅಂತ ಹೇಳ್ಬೋದು. ಚೈತ್ರ ಕುಂದಾಪುರ ಯಾವಾಗ ಉಸ್ತುವಾರಿ ಹಿಡಿಸ್ಕೊಂತಾರೋ ಅಲ್ಲಿ ಜಗಳ ಇದೆ ಅಂತ ಕನ್ಫರ್ಮ್ ಆಗಿ ಅಂದ್ಕೊಬೇಕು, ಅಲ್ಲಿ ಜಗಳ ಆಗುತ್ತೆ ಅಂತಾನೆ. ಅಷ್ಟೇ ಅಲ್ಲದೆ ನಿನ್ನೆ ಎಸ್ ಆರ್ ರೌಂಡ್ ರಜತ್ ಅವ್ರು ತಲೆ ಬೋಳ್ಸ್ಕೊಂತಾರೆ, ಐಶ್ವರ್ಯ ಆಗ್ಲಕಾಯಿ ತಿನ್ನೋ ಟಾಸ್ಕ್ ಕೊಟ್ಟಿರ್ತಾರೆ ಅವರಿಗೆ. ಆದರೆ ಅವ್ರು ಆಗ್ಲಕಾಯಿ ಅರ್ಧಕ್ಕೆ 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 ಆ ಟಾಸ್ಕ್ನ ನಿಲ್ಲಿಸ್ತಾರೆ ಅವ್ರು, ನಮ್ಮವ್ರ ಕೈ ಆಗಲ್ಲ ಅಂತೇಳಿ. ನೆಕ್ಸ್ಟ್ ಬಂದು ಶಿಶಿರ್ ಶಿಶಿರ್ ಕೈಗೂ ಟಾಸ್ಕ್ ಕಂಪ್ಲೀಟ್ ಮಾಡೋಕ್ಕಾಗಲ್ಲ ಅವ್ರು ಕೊಟ್ಟಿರೋದನ್ನ. ನೆಕ್ಸ್ಟ್ ಬಂದು ಗೌತಮಿ ಅವ್ರು ಬರ್ತಾರೆ ಮಿರ್ಚಿ ತಿನ್ಬೇಕಂತ, ನಾಲ್ಕು ಶಾರ್ಟ್ ಮಿರ್ಚಿ ತಿನ್ಬೇಕಂತ. ಅವ್ರು ಕಂಪ್ಲೀಟಾಗಿ ಐವತ್ತು ಮಿರ್ಚಿನೂ ತಿಂದು ಖಾಲಿ ಮಾಡ್ತಾರೆ. ಒಂದು ಆಗ್ಲಿಕಾಯಿ ಮತ್ತು ಐವತ್ತು ಮಿರ್ಚಿ ಫುಲ್ ಕಂಪ್ಲೀಟ್ ಮಾಡಿ ಖಾಲಿ ಮಾಡಿ ಒಂದು ಪಾಯಿಂಟ್ ಅವ್ರ ಟೀಮಿಗೆ ಒಂದು ಪಾಯಿಂಟ್ ತಂದು ಕೊಡ್ತಾರೆ. ಅಷ್ಟೇ ಅಲ್ಲದೆ ಇವತ್ತಿನ ಸಂಚಿಕೆಯಲ್ಲಿ ಎಸ್ ಆರ್ ಒನ್ ತ್ರಿವಿಕ್ರಮ್ ಅವರಿಗೆ ಗಡ್ಡ ಹಾಗೂ ತಲೆ ಬೋಳ್ಸ್ಕೊಳಕ್ಕೆ ಹೇಳ್ತಾರೆ. ಅದಕ್ಕೆ ತ್ರಿವಿಕ್ರಮ್ ಅವ್ರದ್ದು ನಾನು ಒಂದು ಗಡ್ಡ ಆದ್ರೂ ಬೋಳ್ಸ್ಕೊಂತೀನಿ, ಒಂದು ಶೇವಿಂಗ್ ಆದ್ರೂ ಮಾಡಿಸ್ಕೊಂತೀನಿ ಅಂತಾರೆ. ಆಗ ಆಗಲ್ಲ ಅಂತಾರೆ ಅಪೋಸಿಟ್ ಟೀಮವರು. ಆಗ ಮತ್ತೆ ಅವ್ರದ್ದು ಚೇಂಜ್ ಮಾಡ್ತಾರೆ. ಹಾಗೆ ಗೌತಮಿಗೆ ಐಶ್ವರ್ಯಗೆ ಬೆನ್ಮೇಲೆ ನಿಲ್ಸ್ಕೊಂಡು ಪುಷಪ್ ಮಾಡ್ಬೇಕಂತ ಹೇಳ್ತಾರೆ. ಆಗ ಇದನ್ನ ಒಪ್ಕೊಳಲ್ಲ. ಆಮೇಲೆ ಮತ್ತೆ ತ್ರಿವಿಕ್ರಮ್ ಹೇಳ್ತಾರೆ ನಾನು ತಲೆ ಬೋಳ್ಸ್ತೀನಿ ಅಂತ. ಇವಾಗ ನೀನು ಇವಾಗ ಹೇಳ್ತಿಲ್ಲ ಗುರು ಅಂತ ಇಬ್ರು ಎರಡು ಟೀಮ್ ಮಧ್ಯೆ ಜಗಳ ಆಗ್ತದೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಅತಿ ಹೆಚ್ಚು ವೋಟ್ ಪಡ್ಕೊಂಡು ಯಾವ ಟೀಮ್ ಗೆದ್ದಿದೆಯಪ್ಪ ಅಂತ ಜನರ ಪ್ರಕಾರ ಅದು ಬಂದು ಡಿ ಟಿ ಅವ್ರು ಗೆದ್ದಿದೆ ಅಂತ ಹೇಳ್ಬೋದು. ಜನರ ಪ್ರಕಾರ ಅತಿ ಹೆಚ್ಚು ವೋಟ್ ಪಡ್ಕೊಂಡು ಗೆದ್ದಿರೋದಂದ್ರೆ ಅದು ಬಂದು D D team T V ಅವ್ರು ಗೆದ್ದಿದ್ದಾರೆ ಜನರ ವೋಟ್ ಪ್ರಕಾರ. ಅಷ್ಟಿಲ್ಲದೆ ಮನೆಯೊಳಗೆ ನಡೆದ ಟಾಸ್ಕಲ್ಲಿ ಕಂಟಿನ್ಯೂಸ್ ಆಗಿ ಡಿ ಟಿ ಅವರ ನಾಲ್ಕು ಟಾಸ್ಕ್ ಗೆದ್ದಿದ್ದಾರೆ. ಕುಕ್ಕಿಂಗ್ ಆಗಿರ್ಬೋದು, ಬ್ರೇಕಿಂಗ್ ನ್ಯೂಸ್ ಆಗಿರ್ಬೋದು, ಕಳಪೆ ಅನ್ನೋದ್ರಾಗಿರ್ಬೋದು, ಎಸ್ ಆರ್ ನೋನಲ್ಲಿ ಆಗಿರ್ಬೋದು, ನಾಲ್ಕರಲ್ಲೂ ಡಿ ಟಿ ಅವರೇ ಗೆದ್ದಿದ್ದಾರೆ. ನಿಮಗೆ ನಿಮಗೆ ಯಾವ ಕಣ್ ಯಾವ ಟೀಮ್ ಗೆಲ್ಲಬೇಕಿತ್ತು ಅಂತ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಈ ವಾರ ಯಾರೆಲ್ಲ ನಾಮಿನೇಟ್ ಆಗಿದ್ದಾರಪ್ಪ ಅಂತಂದರೆ ಮೊದಲು ಬಂದು ಮಂಜಣ್ಣ ಅವರು ನಾಮಿನೇಟ್ ಆಗಿದ್ದಾರೆ. ಮಂಜಣ್ಣ ಅವರಿಗೆ ಆಲ್ಮೋಸ್ಟ್ ಅಲ್ಲಿ ಮನೆ ಮಂದಿ ಎಲ್ಲರೂ ಮಂಜಣ್ಣ ಅವ್ರು ನಾಮಿನೇಟ್ ಮಾಡ್ತಾರೆ. ಯಾಕಂದರೆ ಕಳೆದ ವಾರದ ನೀವು ನೋಡಿರ್ಬೋದು, ಬಿಗ್ ಬಾಸ್ ಸಾಮ್ರಾಜ್ಯದಲ್ಲೆಲ್ಲ ಇಟ್ಕೊಂಡು ಇಲ್ಲಿ ನಾಮಿನೇಟ್ ಮಾಡ್ತಾರೆ. ಆದರೆ ಇದರಲ್ಲಿ ಐಶ್ವರ್ಯಗೂ ಮಂಜಣ್ಣ ಅವ್ರದ್ದು ತುಂಬಾ ಜಗಳ ಆಗ್ತದೆ ಅಂತ ಹೇಳ್ಬೋದು. ಐಶ್ವರ್ಯ ಕಳೆದ ವಾರ ಬಾಟಮ್ ಟೂನಲ್ಲಿ ಇದು ಬಂದಿದ್ದಕ್ಕೆ ಈ ಥರ ಆಡ್ತಿರೋ ಗೊತ್ತಿಲ್ಲ, ಆದರೆ ತುಂಬಾ ಜಗಳ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಬಂದು ಮೋಕ್ಷಿತ ಅವ್ರು ನಾಮಿನೇಟ್ ಆಗ್ತಾರೆ. ಮೋಕ್ಷಿತ ಅವರು ಬಿಗ್ ಬಾಸ್ ಸಾಮ್ರಾಜ್ಯದಲ್ಲಿದ್ದಾಗ ಮಂಜಣ್ಣ ಹಾಗೂ ಗೌತಮಿ ಸೇರ್ಕೊಂಡು ಪ್ರಜೆಗಳಿಗೆ ಸ್ವಲ್ಪ ಪ್ರಜೆಗಳ ಪ್ರಯತ್ನಕ್ಕೆ ಸ್ವಲ್ಪನೂ ಮರ್ಯಾದೆ ಕೊಡಲಿಲ್ಲ ಅನ್ನೋದ್ರ ಬಗ್ಗೆ ನಾಮಿನೇಟ್ ಮಾಡ್ತಾರೆ. ಅಷ್ಟೇ ಅಲ್ದಿರೋ ಇವರಿಂದ ಒಂದು ಟಾಸ್ಕ್ ಕೂಡ ರದ್ದಾಗುತ್ತೆ. ಇವರಿಬ್ಬರು ಟಾಸ್ಕ್ ಖುಷಿ ಖುಷಿ ಅಂತ ತಗೊಂಡೋಗ್ಬೇಕಿತ್ತು, ಆದರೆ ಆ ರೀತಿ ತಗೊಂಡೋಗಿಲ್ಲ ಅಂತೇಳಿ ಇವರಿಬ್ಬರು ನಾಮಿನೇಟ್ ಮಾಡ್ತಾರೆ ಈ ಸಲ. ನೆಕ್ಸ್ಟ್ ಬಂದು ಐಶ್ವರ್ಯ ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ. ಹಾಗೆಯೇ ಶಿಶಿರ್ ಅವ್ರು ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ. ಅಷ್ಟೇ ಬಾಳ್ಸ್ಗಳ ನಂತರ ಹನುಮಂತ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ಇವ್ರು ಸೇಫಾಗಿ ಆಡ್ತಿದ್ದಾರೆ ಅಂದರೆ ಇವರು ಅಂತೇಳಿ ಇವ್ರನ್ನ ನಾಮಿನೇಟ್ ಮಾಡಿದ್ದಾರೆ. ಅಷ್ಟೇ ಅಲ್ಲದೆ ಕಳೆದ ಬಾರಿ ಕಿಚನ್ ಎದುರು ಉತ್ತಮ ಪಡ್ಕೊಂಡಿರೋ ತ್ರಿವಿಕ್ರಮ್ ಅವರು ಕೂಡ ಈ ವಾರ ನಾಮಿನೇಟ್ ಆಗಿದ್ದಾರೆ. ಗೌತಮಿ ಜಾಧವ್ ಅವರು ಕೂಡ ನಾಮಿನೇಟ್ ಆಗಿದ್ದಾರೆ. ಹೌದು, ಹೋದ್ಸಲ ಬಿಗ್ ಬಾಸ್ ಸಾಮ್ರಾಜ್ಯದಲ್ಲಿ ಅವರು ಅವ್ರು ನಡ್ಕೊಂಡ ರೀತಿ ಆಗಿರ್ಬೋದು, ಅವ್ರ ರಾಜನ ಆಜ್ಞೆ ಪಾಲಿಸ್ತಾ ಇರ್ಬೋದು, ಇದ್ರ ಬಗ್ಗೆ ಎಲ್ಲ ಸೇರಿಸಿ ಇವ್ರಿಗೆ ನಾಮಿನೇಟ್ ಮಾಡಿದ್ದಾರೆ. ಈ ಸಲ ನೀವು ವಾರ ನಾಮಿನೇಟ್ ಆಗಿದ್ದಾರೆ ಇವರು. ನಿಮಗೆ ಇವಿಷ್ಟರಲ್ಲಿ ಯಾರು ಗೆಲ್ಲಬೇಕಿತ್ತು, ಡಿ ಡಿ ಟಿ ಒಳಗಾಗಿ ಎಮ್ ಎಮ್ ಟಿನಲ್ಲಿ ಯಾರು ಗೆಲ್ಲಬೇಕಿತ್ತು ಅಂತ ಕಮೆಂಟ್ ಮಾಡಿ. ಅಷ್ಟೇ ಅಲ್ಲದೆ ಇವರ ಮನೆಯಿಂದ ಯಾರು ಹೊರಗಡೆ ಹೋಗಬೇಕು, ನೀವು ಯಾರಿಗೆ ಓಟ್ ಹಾಕ್ತೀರಾ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟದಲ್ಲಿ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಇನ್ನಷ್ಟು ವಿಡಿಯೋಗಳಿಗಾಗಿ. ಬಾಯ್.